ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಜೆಡ್ ಪ್ಲಾಂಟ್ ಬಗ್ಗೆ, ಆಮೇಲೆ ಅದನ್ನು ಸ್ವಲ್ಪ ಯಾವ ಥರ ಬೆಳೆಯೋದು ಅಂತ ಎಲ್ಲ ಹೇಳ್ಕೊಡ್ತಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ದುಡ್ಡೇನು ಖರ್ಚಾಗಲ್ಲ. ನೋಡಿದವರು ಒಂದು ಲೈಕ್ ಕೊಡಿ. ಲೈಕ್ ಕೊಟ್ಟರೆ ನಮಗೆ ಇನ್ನೂ ಮೋಟಿವೇಶನ್ ಸಿಗುತ್ತೆ ಒಳ್ಳೊಳ್ಳೆ ವಿಡಿಯೋ ಮಾಡೋಕ್ಕೆ. ದಾಸವಾಳದ ಮೊಗ್ಗು ಇವಾಗ ಒಂದು ಸ್ವಲ್ಪ ಸ್ವಲ್ಪ ಅರಳುತ್ತೆ. ಯಾಕೆಂದರೆ ಬೆಳಗ್ಗೆ ಹೊತ್ತು ನಾವು ಹ್ಯಾಪಿನ ಮೇಲ್ಗಡೆ ಓಡಾಡೋಕೆ ಬಿಟ್ಟಿರ್ತೀವಿ, ನಾವು ಇರೋವರೆಗೂ ಇರುತ್ತೆ, ಅದಾದಮೇಲೆ ಇರಲ್ಲ. ಆದ್ರೂ ಸ್ವಲ್ಪ ಪರವಾಗಿಲ್ಲ, ಎಲ್ಲ ಕಡೆ ಮೊಗ್ಗಾಗ್ತಾಯಿದೆ. ಮುಂದೆ ನೋಡಬೇಕು, ಒಂಚೂರು ದೊಡ್ಡದು ಅದು ಒಂದೇ ಅಲ್ಲೇ ಇರೋಂಗೆ ಆದರೆ ಮಾತ್ರ ಪೂರ್ತಿ ಅದು ಅಳಿಲು ಬರೋದು ಕಮ್ಮಿ ಆಗುತ್ತೆ. ನಾವು ಹನ್ನೊಂದು ಗಂಟೆವರೆಗೂ ಇರ್ತೀವಿ, ಅದಾದಮೇಲೆ ನಮ್ಮ ಜೊತೆಗೆ ಬಂದುಬಿಡ್ಬೇಕು, ಇಲ್ಲಾಂದರೆ ಗಲಾಟೆ ಮಾಡುತ್ತೆ. ಆದರೂ ಸ್ವಲ್ಪ ಸ್ವಲ್ಪ ಒಂದು ದಿನಕ್ಕೆ ಇಷ್ಟು ಸಿಗುತ್ತೆ. ಒಂದೊಂದು ಸರಿ ನಾವು ಬಂದಾದಮೇಲೂ ಕಡ್ದಾಕಿರುತ್ತೆ. ನೋಡೋಣ ಹೆಂಗಾಗುತ್ತೆ ಅಂತ. ನೋಡಿ, ದಾಸವಾಳ ಮಳೆ ಬಂದಮೇಲೆ ಎಲೆಗಳ ಮೇಲೆಲ್ಲ ಎಷ್ಟು ಶೈನಿಂಗ್ ಇದೆ ಅಂದರೆ, ನಾವು ಎಷ್ಟೇ ಸ್ಪ್ರೇ ಮಾಡು, ಮ ನೀರು ಹಾಕು, ಏನು ಮಾಡಿದ್ರೂ ಈ ಶೈನಿಂಗ್ ಬರಲ್ಲ. ಮಳೆ ನೀರೇ ಆ ಥರ ಇರುತ್ತೆ. ಮಳೆ ಬಂದಾಗ ಗಿಡಗಳೆಲ್ಲ ಚೆನ್ನಾಗಿರುತ್ತೆ, ಆದರೆ ಅದೇ ಜ ಅದ್ರ ಜೊತೆಗೆ ಬೆಸ್ಟ್ ಅಟ್ಯಾಕು ಜಾಸ್ತಿ ಆಗುತ್ತೆ. ಎಲೆಗಳ ಕೆಳಗಡೆ ಗಮನಿಸ್ತಾ ಇರ್ಬೇಕು ನೀವು. ಈ ಥರ ಎಲೆಗಳು ಆದರೆ ತಕ್ಷಣ ಎಲೆ ರಿಮೂವ್ ಮಾಡಿಬಿಡಿ. ಯಾವುದೇ ಗಿಡದಲ್ಲಾದ್ರೂ ಈ ಥರ ಮಾಡಿದ್ರೆ ಅದನ್ನು ಮುಂದೆ ಸ್ಪ್ರೆಡ್ ಆಗಲ್ಲ. ನೋಡಿ, ಇದೊಂದು ಇವತ್ತು ದಾಸವಾಳ ಅರಳಿದೆ, ನಾಟಿದ್ದಿದ್ದು ಪಿಂಕ್ ಕಲರು. ಇದು ಮದರ್ ಪ್ಲಾಂಟೇ. ಇದು ಕ ಪ್ರೂನ್ ಮಾಡ್ಕೊಂಡ್ಮೇಲೆ ಇದು ಆಮೇಲೆ ಮೊದಲು ಮೊಗ್ಗಿದ್ದಾಗ ಸ್ವಲ್ಪ ಸ್ವಲ್ಪ ಕಡ್ದಿರುತ್ತಲ್ವ, ಅದು ಈ ಥರ ಅರಳಿದೆ ನೋಡಿ. ನೋಡಿ, ಅಲ್ಲಿ ಆಪಿ ನಾನು ಎಲ್ಲೋದ್ರೆ ಅಲ್ಲೇ ನನ್ನ ಹಿಂದೆ ಓಡಾಡ್ತಾ ಇರುತ್ತೆ. ಎಷ್ಟು ಚ ದೊಡ್ಡದಾಗಿ ಬೆಳೆದಿದೆ ಅಂತಾರೆ ಎಲ್ಲರೂ, ನೋಡಿದ್ರೆ ಖುಷಿಯಾಗುತ್ತೆ. ಅದು ಕರೆದ ತಕ್ಷಣ ಎಲ್ಲೇ ಇರಲಿ ಹ್ಯಾಪಿ ಅಂದ ತಕ್ಷಣ ಓಡಿ ಬಂದುಬಿಡುತ್ತೆ. ಈಗ ನೋಡಿ, ಈ ಥರ ಓಡಾಡ್ತಾ ಇರುತ್ತಲ್ವ, ಅದರಿಂದ ಸ್ವಲ್ಪ ಅದಕ್ಕೆ ಅಳಿಲ್ಗೆ ಬರೋಕ್ಕೆ ಭಯ ಇದ್ದಾವೆ. ಇಲ್ಲ ಅಂದರೆ ನಾವು ಹೋದ್ಮೇಲೆ ಹನ್ನೊಂದು ಹನ್ನೆರಡು ಗಂಟೆ ಮೇಲೆ ಒಂದೊಂದು ಬ ಕಡ್ದಿರುತ್ತೆ. ಆದರೆ ಮೊದಲಷ್ಟಿಲ್ಲ, ಪರವಾಗಿಲ್ಲ ಇವಾಗ. ಆಮೇಲೆ ಇವತ್ತು ನಾನು ಗಾರ್ಡನಲ್ಲಿ ಏನೇನು ಹೇಳೋ ಇದು ಜೆಡ್ ಪ್ಲ್ಯಾಂಟ್ ಬಗ್ಗೆ ಇದು ನೋಡಿ, ನಾನು ಜೆಡ್ ಪ್ಲ್ಯಾಂಟ್ ಬೆಳೆಸಿರೋದು. ಇದು ತುಂಬ ಬುಷಿಯಾಗಿ ಬೆಳೆದಿತ್ತು. ಅದನ್ನು ನಾನು ಎಲ್ಲ ಕಡೆ ಪ್ರೂನ್ ಮಾಡ್ಕೊಂಡಿದ್ದೀನಿ. ಪ್ರೂನ್ ಮಾಡ್ಕೊಂಡು ಮೇಲ್ಗಡೆ ಇರೋ ರೆಂಬೆಗಳು ಮಾತ್ರ ಈ ಥರ ಕಟ್ಟಿದ್ದೀನಿ. ಕೆಳಗಡೆ ಪೂರ್ತಿ ಮಣ್ಣು ಕಾಣ್ದಂಗೆ ಎಲ್ಲ ಬೆಳೆದಿತ್ತು, ಅವನ್ನೆಲ್ಲ ಕಟ್ ಮಾಡಿದ್ದೀನಿ. ಇಲ್ಲೆಲ್ಲ ನೋಡಿ, ನಿಮಗೆ ಕಟ್ ಮಾಡಿರೋದು ಕಾಣಿಸ್ತಾ ಇರ್ಬೋದು. ಆ ಕಟಿಂಗ್ಸ್ ಎಲ್ಲ ನಾನು ಇಡೋದು ತೋರಿಸ್ತೀನಿ, ಯಾಕೆಂದರೆ ಕಟ್ ಮಾಡೋದು ಸಾಮಾನ್ಯ ಎಲ್ಲರಿಗೂ ಗೊತ್ತಿರುತ್ತೆ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಂಡು ಬೆಳೆಸ್ಕೋಬೋದು ಇದನ್ನು. ಇದಕ್ಕೆ ಶೇಪು ಕೊಡ್ಬೋದು, ಬ ಬೋನ್ಸಾಯಿ ಥರ ಮಾಡ್ಕೋಬೋದು, ಆಮೇಲೆ ರೌಂಡಿಗೆ ತಿರುಗಿಸ್ಕೊಂಡು ಅದರಲ್ಲೂ ಮಾಡ್ಬೋದು. ಬೆಳೀತಾ ಬೆಳೀತಾ ನಾವು ಮಾಡಬೇಕು. ಅಂದರೆ ಇದು ತುಂಬ ನಿಧಾನ ಬೆಳೆಯೋದು. ಸುಮಾರು ಒಂದು ವರ್ಷ ಮೇಲಾಯಿತು. ನಾನು ಒಂದು ಬೆರಳು ಇಂಚು ಬೆರಳಷ್ಟು ಒಂದು ಕಟಿಂಗ್ ತಂದುಕೊಟ್ಟಿದ್ದ ಮಹೇಶು, ಅದನ್ನು ಇಟ್ಬಿಟ್ಟು ಚಿಕ್ಕ ಚಿಕ್ಕ ಪಾಟಲ್ಲಿ, ಇವಾಗ ಸ್ವಲ್ಪ ದೊಡ್ಡ ಪಾಟಲ್ಲಿ ಇಟ್ಟಿದ್ದೀನಿ, ತುಂಬ ದೊಡ್ಡ ಪಾಟಲ್ಲೂ ಇಲ್ಲ. ನೋಡಿ, ಈ ಥರ ಕಟ್ ಮಾಡಿದ್ದೀನಲ್ಲ, ಅವನ್ನ ನಾವೆಲ್ಲಿ ನಾಟಿ ಮಾಡ್ತೀವೋ ಅಲ್ಲಿ ಎಲೆಗಳಿಲ್ದಂಗೆ ಮಾಡಬೇಕು. ಪ್ರೂನ್ ಮಾ ಎಲೆಗಳೆಲ್ಲ ಪ್ರೂನ್ ಮಾಡ್ಕೋಬೇಕು. ಬರೀ ಕಡ್ಡಿ ಮಾತ್ರ ಇರಬೇಕು. ಮೇಲ್ಗಡೆ ಕಡ್ಡಿ ಸಲ ಎಲೆಗಳು ಬಿಟ್ಟರೂ ಪರವಾಗಿಲ್ಲ, ಕೆಳಗಡೆ ಮಣ್ಣಲ್ಲಿ ಹೋಗೋದನ್ನ ಮಾತ್ರ ಪೂರ್ತಿ ಕಡ್ಡಿ ಥರ ಮಾಡ್ಕೋಬೇಕು. ಅಲ್ಲಿ ಯಾವ ಎಲೆನೂ ಇರಬಾರ್ದು, ಆವಾಗ ಚೆನ್ನಾಗಿ ಇದಾಗುತ್ತೆ. ಯಾವುದೇ ಗಿಡ ಆಗಲಿ ಕಟಿಂಗ್ ಇಡ್ಬೇಕಾದ್ರೆ ಕೆಳಗಡೆ ಎಲೆ ಎಲ್ಲ ತೆಗೆದ್ಬಿಟ್ಟು ಇಟ್ಟರೆ ಚೆನ್ನಾಗಿ ಚಿಗುರು ಬರುತ್ತೆ. ಇವಾಗ ಮಳೆಯೂ ಸ್ಟಾರ್ಟ್ ಆಗಿದೆಯಲ್ಲ, ಇವಾಗ ಮಳೆಗಾಲದಾಗ ನೀವು ಕಟಿಂಗ್ಗಳು ಇಟ್ಕೊಳ್ಬೋದು, ಯಾವ ಬೇಕಾದ್ರೂ ಇಟ್ಕೊಬೋದು. ಮಲ್ಲಿಗೆ ಗಿಡ, ದಾಸವಾಳ, ನೀವು ಏನೇನು ಕಟಿಂಗ್ ಇಟ್ಕೋಬೇಕು ಅಂತಿದ್ದೀರೋ ಇಟ್ಕೊಳ್ಳಿ. ಆದರೆ ಒಂದು ಕಟಿಂಗ್ ಇಟ್ಕೊಬೇಡಿ, ಆದಷ್ಟು ಜಾಸ್ತಿ ಕಟಿಂಗ್ ಇಟ್ಕೊಳ್ಳಿ. ಅದರಲ್ಲಿ ಒಂದಾದ್ರು ಸಕ್ಸಸ್ಸಾಗಿ ನಮಗೆ ಸಿಗುತ್ತೆ. ಜಾಸ್ತಿ ಇದ್ದಾಗ ಒಂದು ಎರಡು ಬಂದರೆ ನಮಗೆ ಇನ್ನೂ ಒಳ್ಳೇದು, ಯಾರಿಗಾರು ಕೊಡೋಕ್ಕಾಗುತ್ತೆ. ಬಿಟ್ಟಿರೋವೆಲ್ಲ ಸಾಮಾನ್ಯ ಬರಲ್ಲ. ನಾವು ಹತ್ತಿಟ್ಟರೆ ಸುಮಾರು ಒಂದು ಐದಾರು ಹೋಗಿರುತ್ತೆ, ಐದು ಬರುತ್ತೆ. ಅದರಿಂದ ಕಟಿಂಗ್ ಇಡ್ಬೇಕಾದ್ರೆ ನೀವು ಒಂದೇ ಎರಡು ಕಟಿಂಗ್ ಇಟ್ಕೊಬೇಡಿ, ಜಾಸ್ತಿ ಇಟ್ಕೊಳ್ಳಿ. ನೋಡಿ, ನಾನು ಇದನ್ನು ಚಿಕ್ಕ ಚಿಕ್ಕ ಗ್ಲಾಸಲ್ಲಿ, ಚಿಕ್ಕ ಚಿಕ್ಕ ಪಾಟಲ್ಲಿ ನನ್ನ ಹತ್ರ ಯಾವಿದಾವೋ ಅದು ಇಡ್ತೀನಿ. ನೋಡಿ, ಅದು ಸೇಮ್ ಒಂದು ಬೆಳ್ಳಷ್ಟು ಉದ್ದನೇ ಇರೋದು, ಆತ ಅಷ್ಟೇ ಕಟಿಂಗ್ ಕೂಡ ಬರುತ್ತೆ. ನೋಡಿ, ಇಷ್ಟು ಕಟಿಂಗು ನಾನು ರೆಡಿ ಮಾಡ್ಕೊಂಡೆ. ಎಲೆ ಎಲ್ಲ ತೆಗೆದ್ಬಿಟ್ಟು ತೆಗೆದ್ಬಿಟ್ಟು ಅದರಲ್ಲಿ ಇಡ್ ಇಡೋದನ್ನು ನೋಡಿಸ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ ನೀವು. ನೋಡಿ, ಇವಾಗ ನಾನು ಇದು ಸುಮಾರು ನರ್ಸರಿ ಪಾಟ್ ಅಂತಾರಲ್ಲ ಅದು, ಇದು ಸುಮಾರು ಆರು ಇಂಚಿದೆ. ಅದಕ್ಕಿಂತ ಚಿಕ್ಕದು ಕೆ ಈ ಕಡೆ ಇದೆ ನೋಡಿ, ಅದು ಒಂದು ನಾಲ್ಕು ಇಂಚ್ ಇರ್ಬೋದು, ಅದು ಒಂದು. ಆಮೇಲೆ ಅಲ್ಲಿ ನಮಗೆ ಐಸ್ ಕ್ರೀಮ್ ಗಡ್ಬಡ್ಡು ಅವೆಲ್ಲ ಬರುತ್ತಲ್ಲ, ಆ ಥರ ಬಾ ಐಸ್ ಕ್ರೀಮು ಗ್ಲಾಸು ತುಂಬ ಗಟ್ಟಿ ಇರುತ್ತೆ, ಹಾರ್ಡಾಗಿರುತ್ತೆ. ಅದನ್ನು ನಾವು ಯಾವಾಗಾರು ತಂದು ತಿಂದಾಗ ಮಾತ್ರ ನಾನು ಅದನ್ನು ತೊಳೆದು ಎತ್ತಿಟ್ಟಿರ್ತೀನಿ. ಈ ಥರ ಕಟಿಂಗ್ ಇಡೋಕ್ಕೆ ಬರುತ್ತೆ, ಯಾರಿಗಾರು ಕೊಡೋಕ್ಕೂ ಈಜಿ. ಆಮೇಲೆ ಅವು ಬೇರು ಬಿಟ್ಕೊಂಡು ಎತ್ಮೇಲೆ ಅದು ರೀಪಾಟ್ ಮಾಡೋಕ್ಕೂ ತುಂಬ ಈಜಿ. ಈ ಥರ ಚಿಕ್ಕ ಚಿಕ್ಕದ್ರಲ್ಲಿ ಲೋಟ ಎಲ್ಲ ಕಟ್ ಮಾಡಿಬಿಟ್ಟು ತೆಗಿಬೋದು. ನೋಡಿ, ಅದು ಎರಡರಲ್ಲೂ ಇಟ್ಟೆ. ಇವಾಗ ಈ ಗ್ಲಾಸಲ್ಲೂ ಇಡ್ತಾಯಿದ್ದೀನಿ. ಎಷ್ಟು ಕಟಿಂಗ್ ಆಗುತ್ತೋ ಅಷ್ಟು ಕಟಿಂಗ್ ಇಟ್ಟಿದ್ದೀನಿ ನಾನು, ವೇಸ್ಟ್ ಮಾಡಿಲ್ಲ. ಆಮೇಲೆ ಇದಕ್ಕೆ ನೀರು ಜಾಸ್ತಿ ಹಾಕ್ಬಾರ್ದು, ಬೆಳೆಸೋರು ನೀರು ನೋಡ್ಕೊಂಡು ಹಾಕಬೇಕು. ಯಾಕೆಂದರೆ ಇದು ಎಲೆ ನೀರು ಹಿಡ್ದಿಟ್ಕೊಳ್ಳುತ್ತೆ, ಜಾಸ್ತಿ ಹಾಕಿದ್ರೆ ಬೇಗ ಕೊಳೆಯುತ್ತೆ. ಆಮೇಲೆ ತುಂಬ ನಿಧಾನ ಬೆಳೆಯೋದಿದು. ಅದನ್ನು ಗ ಬೆಳೀಲಿಲ್ಲ ಅಂತ ನೀವು ಇದು ಮಾಡ್ಕೋಬೇಡಿ, ನಿಧಾನವಾಗಿ ಬೆಳೆದ್ರೂ ಬೇಗ ಬೆಳೆ ಸಾಯಲ್ಲ ಇದು ಗಾರ್ಡಿ ಫ್ರಂಟು. ಅಂದರೆ ಅದೇ ಹೇಳಿದ್ನಲ್ಲ, ನೀರು ಜಾಸ್ತಿ ಹಾಕ್ಬಾರ್ದು ಯಾವುದೇ ಗಿಡಕ್ಕೆ ಆಗಲಿ. ನೀರಿನ ಅಂಶ ಹಿಡ್ದಿಟ್ಕೊಳ್ಳೋ ಗಿಡಗಳಿಗೆ, ಅಡಿನಿಯಮ್ಮು ಇದು ಎಲ್ಲಕ್ಕೆ ಸ್ವಲ್ಪ ಆದಷ್ಟು ನೋಡಿ ಮೇಲುಗಡೆ ಒಂದು ಇಂಚು ಮಣ್ಣು ಒಣಗಿದ್ರೆ ಮಾತ್ರ ನೀರು ಹಾಕಬೇಕು, ಇಲ್ಲಾಂದ್ರೆ ಹಾಕ್ಬಾರ್ದು. ಆಮೇಲೆ ಮಳೆ ಜಾಸ್ತಿ ಬಂದಾಗ ಇವನ್ನ ಮಳೆ ನೀರು ಜಾಸ್ತಿ ಬೀಳ್ದಂಗೆ ನೋಡ್ಕೋಬೇಕು ಅಷ್ಟೇ. ಇದಕ್ಕೇನು ಗೊಬ್ಬರ ಕೊಟ್ಟರೂ ಬೆಳೆಯುತ್ತೆ, ಕೊಡದೇ ಇದ್ದರೂ ಬೆಳೆಯುತ್ತೆ. ತುಂಬ ಸುಲಭ ಇವನ್ನ ಬೆಳೆಸ್ಕೊಳ್ಳೋದು. ಆಮೇಲೆ ಇದಿದ್ದರೆ ಏನೋ ಅದೃಷ್ಟ ಹಂಗೆ ಹಿಂಗೆ ಅಂತಾರೆ, ನಾನು ಅದರಲ್ಲೆಲ್ಲ ನಂಬಕ್ಕೋಗಲ್ಲ. ಏನಂದರೆ ಗಿಡ ಬೆಳೆಸ್ಬೇಕು ಅಷ್ಟೇ ನನಗೆ ಇಷ್ಟ. ಗಿಡಗಳು ಯಾವುವು ನಮಗೆ ಕೆಟ್ಟದ್ದು ಮಾಡಲ್ಲ, ಏನೂ ಮಾಡಲ್ಲ. ಒಳ್ಳೆಯದು ಅಂದ ಅದೃಷ್ಟನೂ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಟ್ಟು ಬೆಳೆಸೋದ್ರಿಂದ ನಮಗೆ ಆರೋಗ್ಯ ಸಿಗುತ್ತೆ, ಒಳ್ಳೆ ಗಾಳಿ ಅದು ಸಿಗುತ್ತೆ. ಅದೃಷ್ಟ ಅಂತೇನು ಬೆಳೆಸೋದು ಬೇಡ.
ನೀವು ಆ ಮಾಮೂಲಿ ಗಿಡ ಬೆಳೆಸಿ, ಬೆಳೆ ಅದನ್ನು ಬೆಳೆಸಿದಷ್ಟು ನಮ್ಗೆ ಒಳ್ಳೆ ಗಾಳಿ ಸಿಗುತ್ತೆ, ಆರೋಗ್ಯ ಸಿಗುತ್ತೆ. ಅಷ್ಟು ಮೇಯ್ನು. ಯಾವುದೇ ಗಿಡ ಆದ್ರೂ ಅಷ್ಟೇ. ಒಬ್ಬೊಬ್ರು ಹೇಳ್ತಾರೆ ಬಾಳೆ ಗಿಡ ಬೆಳೆಸ್ಬಾರ್ದು, ನುಗ್ಗೆ ಗಿಡ ಬೆಳೆಸ್ಬಾರ್ದು ಅಂತ. ಅದೆಲ್ಲ ನಾನು ನಂಬಲ್ಲ. ನಾನೆಲ್ಲನೂ ಹಾಕಿದ್ದೀನಿ ನೋಡಿ. ಇದು ದೊಡ್ಡದ್ರಲ್ಲಿ ಇಟ್ಟಿದ್ದೀನಿ, ಒಂದರಲ್ಲಿ ಅಗಲವಾಗಿದೆ. ಬೋನ್ಸಾಯಿ ಮಾಡೋಣ ಅಂತ ನಾನು ಅದರಲ್ಲಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಅದು ತುಂಬ ನಿಧಾನ ಆಗುತ್ತೆ, ಬೋನ್ಸಾಯಿ ಮಾಡೋವಾಗ ಹೇಳ್ತೀನಿ ನೋಡಿ. ಅಷ್ಟು ಚಿಕ್ಕ ಕಟಿಂಗು ಬೋನ್ಸಾಯಿ ಮಾಡೋ ಬಗ್ಗೆನೂ ಕೇಳಿದ್ರಲ್ವ, ಆ ಥರ ನೀವು ಆಲದ್ದು ಅದು ಯಾವುದೇ ಆಗಲಿ ಕಟಿಂಗ್ ಹಂಗೆ ಇಟ್ಬಿಟ್ಟು ಅದು ಬೆಳೆಯೋಕ್ಕೆ ಬಿಡಬಾರ್ದು. ಅದನ್ನು ನಾನು ಬೋನ್ಸಾಯಿ ಮಾಡಿದ್ರೆ ನೆಕ್ಸ್ಟು ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ರೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ನಾನು. ರಾಗಿ ಮರ, ಆಮೇಲೆ ಇದು ಆಲದ ಮರ, ಪ್ರತಿಯೊಂದರಲ್ಲೂ ಬೋನ್ಸಾಯಿ ಮಾಡ್ತಾರೆ, ಮಾವಿನ ಮರ ಎಲ್ಲದರಲ್ಲೂ. ಆದರೆ ಅದು ಬೋನ್ಸಾಯಿ ಮಾಡೋದು ನನಗೂ ಇಷ್ಟ ಆಗಲ್ಲ. ಯಾಕೆಂದರೆ ಬೆಳೆಯೋ ಗಿಡನ ನಾವು ತಡೆದಂಗೆ ಆಗೋಗುತ್ತೆ. ಏನಂದರೆ ಎಲ್ಲ ಕಲ್ ಕಲ್ತಿರಬೇಕು, ನೋಡಬೇಕು ಅನ್ನೋ ಇದಕ್ಕೆ, ಹೇಳ್ಕ ಕೇಳೋರ್ಗೆ ಹೇಳಬೇಕು ಅನ್ನೋ ಇದಕ್ಕೆ ನಾನು ಒಂದು ಬೋನ್ಸಾಯಿ ಒಂದು ಮಾಡಿದ್ದೀನಿ. ಅದು ಇನ್ನೊಂದು ಸರಿ ಕೇಳಿದ್ದಕ್ಕೆ ಎರಡು ಇನ್ನೊಂದು ಮಾಡ್ತೀನಿ ನೋಡಿ. ಇವಾಗೆಲ್ಲನೂ ನಾನು ಕಟಿಂಗ್ ಇಟ್ಟಿದ್ದೀನಿ. ಅದು ಮದರ್ ಪ್ಲ್ಯಾಂಟು, ಅದರಿಂದ ಇಷ್ಟು ಕಟಿಂಗ್ ಬಂದಿದೆ. ಒಂದು ಗಿಡದಿಂದ ಇಷ್ಟು ಕಟಿಂಗ್ ಬಂದಿದೆ. ನನಗೂ ಒಂದೇ ಒಂದು ಬೆರಳಷ್ಟು ಉದ್ದನೇ ನನಗೆ ಕಟಿಂಗ್ ಸಿಕ್ಕಿದ್ದು. ಇವಾಗ ಸುಮಾರು ಒಂದು ವರ್ಷದ ಮೇಲಾಗಿದೆ, ಅಷ್ಟು ಬೆಳೆದಿದೆ. ಅವಾಗವಾಗ ಎಲೆಗಳು ಮಾತ್ರ ಎಲ್ಲೋ ಆಗಿರುತ್ತೆ ಹಳೇದು, ಅದನ್ನು ತೆಗೆದು ನೋಡಿಕೊಂಡು ಕೆಳಗಡೆ ಪೂರ್ತಿ ಗಾಳಿ ಬಿಸಿಲು ಬೀಳಂಗೆ ನೋಡ್ಕೊಂಡಿದ್ರೆ ಚೆನ್ನಾಗಿ ಗಿಡನ ಬೆಳೆಸ್ಕೋಬೋದು. ನಾನಿಲ್ಲಿ ಚಿಕ್ಕ ಚಿಕ್ಕವಲ್ವ, ಬಿಸಿಲೂ ಇರುತ್ತೆ, ಮಳೆನೂ ಬರುತ್ತಲ್ವ, ಅದಕ್ಕೆ ಬಿಸಿಲು ಜಾಸ್ತಿ ಇದ್ದಾಗ ಇದರಲ್ಲಿ ಮಣ್ಣು ಸ್ವಲ್ಪ ಇರುತ್ತೆ, ಬೇಗನೆ ಒಣಗೋಗ್ಬಿಡುತ್ತೆ ಅಂತ ಈ ಥರ ದೊಡ್ಡ ಪಾಟ್ಗಳಾಗಿ ಇಟ್ಕೊಂಡಿದ್ದೀನಿ. ಇದು ಪರವಾಗಿಲ್ಲ, ದೊಡ್ಡದಾಗಿದೆ. ಅವನ್ನೆಲ್ಲ ನಾನು ಮಾಮೂಲಿನೇ ಇಟ್ಟಿದ್ದೀನಿ, ಆದರೆ ಯಾವ ನೆಲದ ಮೇಲೆ ಇಟ್ಟಿಲ್ಲ. ನಮಸ್ತೆ.